Hi, hello friends, welcome back to my YouTube channel. ಇದು ಶ್ರೀ ಶಂಕರನಾರಾಯಣ ದೇವಸ್ಥಾನ. ಇದು ನಂದಾವರದಲ್ಲಿರುವ ದೇವಸ್ಥಾನ. ತುಂಬ ಒಳ್ಳೆ ಚೆಂದ ಇದೆ ದೇವಸ್ಥಾನ. ಇಲ್ಲಿಗೆ ಮದುವೆಗೆ ಬಂದದ್ದು ನಾನು. ನೋಡಿ, ನಂದಾವರ ಶ್ರೀ ವಿನಾಯಕ ಶಂಕರನಾರಾಯಣ ದುರ್ಗಾಂಬ ಕ್ಷೇತ್ರ. ಸೊ ಇದರಲ್ಲಿ ನಡುವಲ್ಲಿ ಶಂಕರನಾರಾಯಣರ ಗುಡಿ, ಬಲ ಸೈಡು ದುರ್ಗಾದೇವಿ, ಎಡ ಸೈಡು ಗಣಪತಿಯದು. ಸೊ ಇಲ್ಲಿ ಮದುವೆಗೆ ಬಂದಿದ್ದೇನೆ. ಆ್ಯಕ್ಚುಲಿ ನಾನು ಮದುವೆಗೆ ಬರುವುದಿಲ್ಲ ಅಂತ ಇದ್ದೆ. ಲಾಸ್ಟ್ ಮೊಮೆಂಟಿಗೆ ಹೊರಟು ಬಂದದ್ದು ನಾವೆಲ್ಲರೂ. ಅತ್ತೆ ಮಾವೆಲ್ಲ ಹೋಗುವರಿದ್ದರು, ಮೊದಲೇ ರೆಡಿಯಾಗಿದ್ದರು. ಲಾಸ್ಟ್ ಮೊಮೆಂಟ್ ಒಂದು ಅರ್ಧ ಗಂಟೆಯಲ್ಲಿ ನಾವು ಬೇಗ ಬೇಗ ನಾವೆಲ್ಲರೂ, ನಾನು ಮಕ್ಕಳು ಲಾಸ್ಟ್ ಮೊಮೆಂಟಲ್ಲಿ ಹೊರಟಿದ್ದ ಮದುವೆ ಹಾಗೆ ಇದು ಮದುವೆ ಹಾಲ್, ನಂದಾದೀಪ ಅಂತ ಹೇಳೋ ಹಾಲಲ್ಲಿ ಮದುವೆ ನಡೀತಾ ಇದೆ. ದೇವಸ್ಥಾನ ಹತ್ತಿರವೇ ನೇತ್ರಾವತಿ ಹೊಳೆ ಹರಿತಾ ಇದೆ. ತುಂಬ ನೋಡಿ ಎಷ್ಟು ಚಂದ ಉಂಟಲ್ಲಿ, ನೋಡಲಿಕ್ಕೆ ಅಷ್ಟು ಚಂದ ಇದೆ ನೋಡಿ. ನೀರು ದೊಡ್ಡ ನದಿ ಅಲ್ಲ, ನೇತ್ರಾವತಿ ನದಿ ಅಂದರೆ ದೊಡ್ಡ ನದಿ. ಇದು ಊಟದ ಹಾಲ್. ಊಟಕ್ಕೆ ಬಂದ ಟೈಮಲ್ಲಿ ಇಲ್ಲಿ ಹೊಳೆ ಹತ್ರ ಬಂದದ್ದು ನೋಡಿ. ನಾನಲ್ಲಿ ಇಳಿದು ಹೋಗ್ತಾ ಇದ್ದೇನೆ, ಕೆಳಗಿನವರೆಗೆ ಹೋಗಿದ್ದೇನೆ. ಈಗ ನಾನು ಮಗಳನ್ನು ಕರೀತಾ ಇದ್ದೇನೆ ಬಾ ಅಂತೇಳಿ. ಸೊ ಜೊತೆಗೆ ನನ್ನ ದೊಡ್ಡ ಮಗಳಿಗೆ ಅವಳ ಕ್ಲಾಸ್ಮೇಟ್ ಸಿಕ್ಕಿದ್ಲು, ಹಾಗೆ ಅವಳು ಅವಳ ಜೊತೆ ಮಾತಾಡ್ತಾ ಇದ್ದಾಳೆ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈಗ ನಾನು ಮತ್ತು ಮಗಳು ಕೆಳಗೆ ನೀರಿನ ಹತ್ರ ಹೋಗ್ತಾ ಇದ್ದೇವೆ. ಅವಳಿಗೆ ನೀರಿನ ಹತ್ರ ನೋಡಿ ಬರಬೇಕು ಅಂತ ಆಸೆ, ಹಾಗೆ ನಾನು ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಅದು ರೈಲ್ವೆ ಬ್ರಿಡ್ಜ್ ಸೈಡಲ್ಲಿ, ಅಲ್ಲಿ ದೂರದಲ್ಲಿ ರೋಡಿನ ಬ್ರಿಡ್ಜ್, ಬಸ್ ಕಾರುಗಳ ಬ್ರಿಡ್ಜ್. ಇದು ದೇವಸ್ಥಾನ, ದೊಡ್ಡ ದೇವಸ್ಥಾನ. ಒಳಗಡೆ ನಾನು ವಿಡಿಯೋ ಮಾಡಲಿಲ್ಲ, ಯಾಕಂದರೆ ಬೇಡ ಅಂತ ಅಲ್ಲಿ ಹಾಕಿದ್ರು, ವಿಡಿಯೋ ಮಾಡಲಿಕ್ಕಿಲ್ಲ ಅಂತ. ಹಾಗೆ ನಾನು ಮಾಡಲಿಲ್ಲ. ಮತ್ತು ದೇವಸ್ಥಾನದ ಒಳಗಂತೂ ತುಂಬ ಚೆಂದ ಇತ್ತು. ಇದು ನಾನು ಸ್ಟೆಪ್ ಹತ್ತಿ ಮೇಲೆ ಬರ್ತಾ ಇದ್ದೇನೆ ನೋಡಿ. ಅದು ರೈಲ್ವೆ ಬ್ರಿಡ್ಜ್, ಅದರ ಹತ್ತಿರವೇ ದೇವಸ್ಥಾನ. ನಾನು ಹೆಚ್ಚು ಟ್ರೈನಲ್ಲಿ ಹೋಗುವಾಗ ಈ ದೇವಸ್ಥಾನವನ್ನು ನೋಡ್ತಾ ಇರ್ತೇನೆ. ಇದು ನಾನು ಮೂರನೇ ಸಲ ಏನೋ ಬಂದದ್ದು ಈ ದೇವಸ್ಥಾನಕ್ಕೆ. ಮೊದಲು ಪೂಜೆ ಇತ್ತು, ಹಾಗೆ ಬಂದಿದ್ದು. ಇದೀಗ ಮದುವೆ ಆದ ಕಾರಣ ಮದುವೆಗೆ ಬಂದಾಗ ಈ ದೇವಸ್ಥಾನವನ್ನು ಪುನಃ ನೋಡುವ ಒಂದು ಭಾಗ್ಯ ಸಿಕ್ಕಿತು.
ನಾನು ಮತ್ತೆ ನನ್ನ ಮಕ್ಕಳು.
ಸೆಕೆ ಆಗ್ತದೆ.
ಅವಳೋದ್ಲಾ ಸಂಗೀತ? ಅಪ್ಪ ಕಾಯ್ತಾರ ಅಂತ ನಮ್ಮನ್ನು. ನಾವು ಹೋಗುವ, ನಾವೀಗ ಊಟಕ್ಕೆ ಹೋಗ್ತಾ ಇರೋದು.
ಫ್ರೂಟ್ ಸಲಾಡ್ ಇದಕ್ಕೆ ಮಿಕ್ಸ್ ಮಾಡಿ ತಿಂತೀಯಾ?
ಎಂತ ಗೊತ್ತಾ, ಮದುವೆಗೆ ಬಂದು ನಾವು ಫಸ್ಟಿಗೆ ವಿಶ್ ಮಾಡಲಿಲ್ಲ ಮದುಮಕ್ಕಳಿಗೆ. ಫಸ್ಟ್ ಊಟ ಮಾಡಿದ್ದು ಬೇಗ. ಫಸ್ಟ್ ಅಂತಿಗೆಲ್ಲೇ ಬೇಗ ಬೇಗ ಊಟ ಮಾಡಿಕೊಂಡೆವು. ಈಗ ಇದು ವಿಶ್ ಮಾಡಲಿಕ್ಕೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ನಾವೆಲ್ಲ ಕೂತ್ಕೊಂಡಿದ್ದೇವೆ. ಅಲ್ಲಿ ಕ್ಯೂ ಅಂದರೆ ಎಷ್ಟು ಜನ ಇದ್ದ ಇದ್ದಾರೆ ಅಂದರೆ, ವಿಶ್ ಮಾಡಲಿಕ್ಕೆ ಕ್ಯೂ ಅಲ್ಲಿ ಹೇಗೆ ಹೋಗುದು ಅಂತೇಳಿ ಆಲೋಚಿಸ್ಕೊಂಡಿದ್ದೇವೆ. ಮತ್ತು ಲಾಸ್ಟಿಗೆ ಮದುಮಕ್ಕಳಿಗೆ ವಿಶ್ ಮಾಡಿದೆವು. ಇದು ನಾವು ಮದುವೆಗೆ ಹೋದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಹೊಸತಾಗಿ ಚಾನಲ್ ನೋಡೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.